ಡೆಹ್ರಾಡೂನ್ ಏರ್ಪೋರ್ಟ್ನಲ್ಲಿ ಇದ್ದೇವೆ. ಇನ್ನ ಸ್ವಲ್ಪ ಸಮಯದಲ್ಲಿ ಆ, ಈ ಟ್ರೆಕ್ಕಿಂಗ್ ದುರಂತದಲ್ಲಿ ಮೃತರಾದ ಒಂಬತ್ತು ಜನಗಳ ಬಾಡಿ ಇಲ್ಲಿಗೆ ತಲುಪುತ್ತೆ. ಅದರ ಜೊತೆಗೆ ಇನ್ನು ಐದು ಜನ ಜೀವಂತವಾಗಿರೋರು ಅವರು ಕೂಡ ಜೊತೆಗೆ ಬರ್ತಾ ಇದ್ದಾರೆ. ಈಗಾಗಲೇ ಎಂಟು ಜನ ಜೀವಂತವಾಗಿರ್ತಕ್ಕಂಥವ್ರು ಡೆಹ್ರಾಡೂನ್ಗೆ ತಲುಪಿದ್ದಾರೆ. ಒಟ್ಟು ಇಪ್ಪತ್ತೆರಡು ಜನರ ಪೈಕಿ ಆ, ಹದಿಮೂರು ಜನ ಜೀವಂತವಾಗಿದ್ದಾರೆ, ಒಂಬತ್ತು ಜನ ಆ, ಆ, ದು- ದುರಂತದಲ್ಲಿ ಸಾವಿಗೆ ಈಡಾಗಿದ್ದಾರೆ. ಆ, ಸಾವಿಗೆ ಈಡಾಗಿರ್ತಕ್ಕಂಥ ಒಂಬತ್ತು ಜನಗಳ ಬಾಡಿಯನ್ನ ಬ್ಯಾಂಗ್ಳೂರಿಗೆ ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ಎಲ್ಲಾ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ದೇವೆ. ಆ, ಅವ್ರಿಗೆ ಆದಷ್ಟು ಡೆಹ್ರಾಡೂನಿಂದ ನೇರವಾಗಿ Bengaluru ಇಗೆ ತರ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಆಗದೆ ಹೋದಂತ ಸಂದರ್ಭದಲ್ಲಿ ಆ, ಡೆಲ್ಲಿಗೆ ತಗೊಂಡೋಗಿ ಬಾಡೀಸ್ ಅನ್ನ ಡೆಲ್ಲಿಯಿಂದ ಆ, Bengaluru ಇಗೆ ಆ, ತರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಆದಷ್ಟು ಇವತ್ತು ರಾತ್ರಿ ಒಳಗಡೆ ಡೆಲ್ಲಿಗೆ ತೆಗೆದುಕೊಂಡು ಹೋಗಿ ನಾಳೆ Bengaluru ಇಗೆ ಅಷ್ಟೊತ್ತಿಗೆ Bengaluru ಇಗೆ ತಲುಪಿಸ್ಬೇಕು ಅಂತ ಎಲ್ಲ ತಯಾರಿಗಳನ್ನ ಮಾಡ್ತಾ ಇದ್ದೇವೆ. ಈ ದುರಂತ ಸುಮಾರು ಇಪ್ಪತ್ತೆರಡು ಜನ Bengaluru ಇನವರು ಒಂದು ಗುಂಪಿನಲ್ಲಿ ಆ, ಅವರ ಗೈಡ್ಗಳ ಜೊತೆಗೆ ಒಂದು ಎಂಟೊಂಬತ್ತು ದಿನಗಳ ಟ್ರೆಕ್ಕಿಂಗಿಗೆ ಹೊರಟಿದ್ದಾರೆ. ಆ, ಮೂರನೇ ದಿನ ಅಥವಾ ನಾಲ್ಕನೇ ದಿನ ಅಂದ್ರೆ ಜೂನ್ ಮೂರನೇ ತಾರೀಕು ಅವರು ಲಾಂಬತಾಲ್ ಅನ್ನೋ ಕ್ಯಾಂಪ್ ಇಂದ ಸಹಸ್ರತಾಲ್ ಅನ್ನುವಂತ ಒಂದು ಆ, ಚಿಕ್ಕ ಸರೋವರ ಅಲ್ಲಿಗೆ ಹೋಗಿ ವಾಪಸ್ಸು ಅವರ ಕ್ಯಾಂಪ್ಗೆ ಬರುವಂತ ಸಂದರ್ಭದಲ್ಲಿ ಜೂನ್ ಮೂರನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಸ್ನೋ ಬೀಳಲಿಕ್ಕೆ ಶುರುವಾಗಿದೆ. ನಾಲ್ಕು ಗಂಟೆ ಅಷ್ಟೊತ್ತಿಗೆ ಸ್ನೋ ಗಾಳಿ ಜೊತೆಗೆ ಆ, ಬೆರೆತು ಆ, ತೀವ್ರವಾಗಿದೆ, ಬ್ಲಿಸರ್ಡ್ ಕಂಡೀಷನ್ ಅಲ್ಲಿ ಆರಂಭ ಆಗಿದೆ. ಸೊ ನಾಲ್ಕರಿಂದ ಆರು ಗಂಟೆ ಮಧ್ಯೆ ಅವರಿಗೆ ಏನು ಒಂದಡಿನೂ ಕೂಡ ಕಾಣ್ಲಿಲ್ಲ ಮುಂದೆ ಅಂತ ಟ್ರೆಕ್ಕರ್ಸು ಹೇಳುವಂತಹದ್ದು. ಸೊ ಹಾಗಾಗಿ ಅವರು ಕ್ಯಾಂಪ್ ತಲುಪೋದಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಸ್ನೋಫಾಲು ಮತ್ತೆ ಗಾಳಿ ಬಹಳ ಬಿರುಸಾಗಿ ಇದ್ದಿದ್ರಿಂದ. ಸೊ ದಾರಿ ಮಧ್ಯದಲ್ಲೇ ಉಳಿಬೇಕಾಗಿ ಬಂತು ಆವತ್ತಿನ ದಿನ ರಾತ್ರಿ ಅಂತ. ಸೊ ಅಲ್ಲೇ ದಾರಿ ಮಧ್ಯದಲ್ಲೇ ಅವರು ಉಳಿದಿದ್ದಾರೆ. ಆ, ರಾತ್ರಿ ಚಳಿಗೆ ಆ, ಮತ್ತು ಅನ ಅನಾನುಕೂಲದ ವಾತಾವರಣದಿಂದ ಕೆಲವರು ರಾತ್ರಿನೇ ಸಾವಿಗೆ ಈಡಾಗಿದ್ದಾರೆ. ಮರುದಿನ ಬೆಳಿಗ್ಗೆ ಅಂದ್ರೆ ಜೂನ್ ನಾಲ್ಕನೇ ತಾರೀಕು ಆ, ಅವ್ರ ಜೊತೆಗಿದ್ದಂತ ಒಬ್ಬ ಗೈಡು ಬೆಳಿಗ್ಗೆನೆ ಅಲ್ಲಿಂದ ಹೊರಟಿದ್ದಾರೆ. ಆ, ದಾರಿಯಲ್ಲಿ ಮುಂದೆ ಹೋಗಿ ಎಲ್ಲಿ ಫೋನ್ ಸಿಗ್ನಲ್ ಸಿಗುತ್ತೆ ಅಲ್ಲಿವರೆಗೂ ಬಂದು ಫೋನ್ ಮಾಡಿ ಹೊರಗಿನವರಿಗೆ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ. ಸೊ ಒಬ್ಬ ಗೈಡು ಬೆಳಿಗ್ಗೆನೆ ಹೊರಟಿದ್ದಾರೆ. ಇನ್ನು ಉಳಿದಂತವರು ಯಾರಿಗೆ ಅಲ್ಲಿ ಮೂವ್ ಆಗುವಂತ ಶಕ್ತಿ ಇತ್ತು ಅವರು ಅಲ್ಲಿಂದ ಆರಂಭ ಮಾಡಿ ಅವರ ಕ್ಯಾಂಪ್ಗೆ ತಲುಪಿದ್ದಾರೆ. ಕೆಲವರಿಗೆ ಅಲ್ಲಿಂದ ಮೂವ್ ಆಗಕ್ಕೆ ಶಕ್ತಿ ಇರಲಿಲ್ಲ, ಅವರು ಅದೇ ಜಾಗದಲ್ಲೇ ಉಳ್ಕೊಂಡಿದ್ದಾರೆ. ಈ ಕ್ಯಾಂಪ್ಗೆ ಬಂದವರು ಅಲ್ಲಿಂದ ಅವರ ಗೈಡು ಸ್ವಲ್ಪ ಮೇಲೆ ಇದ್ದವ್ರಿಗೆ ಟೆಂಟು ಮತ್ತೆ ಬಟ್ಟೆ ಮತ್ತು ಊಟ ತೆಗೆದುಕೊಂಡು ಹೋಗಿ ಅವ್ರನ್ನ ಅಲ್ಲೇ ಆ, ಸ್ವಲ್ಪ ನಾಲ್ಕನೇ ತಾರೀಕು ರಾತ್ರಿನೂ ಕೂಡ ಕೆಲವರು ಎಲ್ಲಿ ದುರಂತ ಆಯಿತು ಅದೇ ಜಾಗದಲ್ಲಿ ಉಳಿದಿದ್ದಾರೆ. ಸೊ ಆ ದಿನ ಮಧ್ಯಭಾಗದಲ್ಲಿ ಇನ್ನೂ ಕೆಲವರು ಮೃತರಾಗಿದ್ದಾರೆ. ಒಟ್ಟಾರೆ ನಮಗೆ ಮಾಹಿತಿ ಬಂದಿದ್ದು ಜೂನ್ ನಾಲ್ಕನೇ ತಾರೀಕು ರಾತ್ರಿ. ನಾಲ್ಕನೇ ತಾರೀಕು ರಾತ್ರಿನೇ ನಾವು Uttarakhand government, army, air force ಎಲ್ಲರಿಗೂ ಕೂಡ ಅಲರ್ಟ್ ಮಾಡಿ ಐದನೇ ತಾರೀಕು ಬೆಳಿಗ್ಗೆ ಐದು ಗಂಟೆಯಿಂದಾನೇ ಅವರ ರೆಸ್ಕ್ಯೂ ಆಪರೇಷನ್ಸ್ ಅನ್ನ ಆರಂಭ ಮಾಡಿ, ಮಧ್ಯಾಹ್ನ ವಾತಾವರಣ ಮತ್ತೆ ಕೆಡೋದ್ರ ನಡುವೆ ಐ ನಾಲ್ಕು ಐದು ಬಾಡೀಸು ಮತ್ತೆ ಸುಮಾರು ಎಂಟು ಒಂಬತ್ತು ಹತ್ತು ಜನಗಳನ್ನ ರೆಸ್ಕ್ಯೂ ಮಾಡಿದ್ದಾರೆ. ಹನ್ನೊಂದು ಜನವನ್ನ ರೆಸ್ಕ್ಯೂ ಮಾಡಿದ್ದಾರೆ. ಸೊ ಇನ್ನ ಉಳಿದಂತಹದ್ದು ನಿನ್ನೆ ನಾಲ್ಕು ಬಾಡಿಯನ್ನ ತೆಗೆದುಕೊಂಡು ಬರಕ್ ಆಗಿರ್ಲಿಲ್ಲ. ಅದನ್ನ ಇವತ್ತು ಬೆಳಿಗ್ಗೆನೆ ಆ ನಾಲ್ಕು ಬಾಡಿಗಳನ್ನ ರಿಕವರ್ ಮಾಡಿದ್ದಾರೆ. ಈಗ ಒಂಬತ್ತು ಜನದ್ದು ಪೋಸ್ಟ್ ಮಾರ್ಟಮ್ ಮುಗಿದು ಆ ಬಾಡಿಗಳನ್ನ ಡೆಹ್ರಾಡೂನ್ಗೆ ತೆಗೆದುಕೊಂಡು ಬರ್ತಾ ಇದ್ದಾರೆ. ಬದುಕಿರುವಂತವರು ಎಂಟು ಜನ ಈಗಾಗಲೇ ಡೆಹ್ರಾಡೂನ್ ನಲ್ಲಿ ಇದ್ದಾರೆ. ಇನ್ನು ಐದು ಜನ ಸ್ವಲ್ಪ ಸಮಯದಲ್ಲಿ ಅವರು ಡೆಹ್ರಾಡೂನ್ಗೆ ಬಂದು ತಲುಪ್ತಾ ಇದ್ದಾರೆ. ಸೊ ಈ ಒಂಬತ್ತು ಬಾಡಿಗಳನ್ನ ಆದಷ್ಟು ಶೀಘ್ರವಾಗಿ Bengaluru ಇಗೆ ತಲುಪಿಸಬೇಕು ಅಂತ ಹೇಳಿ ಎಲ್ಲ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ.